ಆತ್ಮೀಯ ಸ್ಪರ್ಧಾ ಮಿತ್ರರೇ, ಎಲ್ಲರಿಗೂ ಡೈಸ್ ಎಜುಕೇಷನ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ಪರ್ಧಾ ಮಿತ್ರರೇ, ಈ ಹಿಂದಿನ ವಿಡಿಯೋದಲ್ಲಿ ನಾವು ಈ ಎಸ್ ಎಸ್ ಸಿ ಅವರು ಬಿಟ್ಟಂತಹ ಎರಡು ಸಾವಿರ ಇಪ್ಪತ್ತೈದರ ಕ್ಯಾಲೆಂಡರ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಡಿದ್ವಿ. ಅಂದರೆ ಎಸ್ ಎಸ್ ಸಿ ಅವರು ಅಂದರೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅವರು ಎರಡು ಸಾವಿರ ಇಪ್ಪತ್ತೈದರಲ್ಲಿ ಯಾವ್ಯಾವ ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡ್ಕೊತಾರೆ, ಅವುಗಳ ನೋಟಿಫಿಕೇಷನ್ ಯಾವಾಗ ಆಗುತ್ತೆ ಮತ್ತು ಪರೀಕ್ಷೆಗಳು ಯಾವ ತಿಂಗಳಲ್ಲಿ ನಡೀತಾವೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನಾವು ತಿಳ್ಕೊಂಡಿದ್ವಿ. ಆ ವಿಡಿಯೋ ಕಾಮೆಂಟ್ನಲ್ಲಿ ಕೆಲವು ವಿದ್ಯಾರ್ಥಿಗಳು ನಮಗೆ ಈ ಎಸ್ ಎಸ್ ಸಿ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಗೆ ಕ್ಲಾಸಸ್ಸನ್ನು ಸ್ಟಾರ್ಟ್ ಮಾಡಿರಿ ಅಂತ ಕೇಳ್ತಾಯಿದ್ರಿ. ಆ ಪ್ರಕಾರವಾಗಿ ನಾವು ಮತ್ತು ನಮ್ಮ ತಂಡದವರು ನಿಮ್ಮ S S C G D M T S ಪರೀಕ್ಷೆಗಳಿಗೆ ಉಪಯೋಗವಾಗುವ ರೀತಿಯಲ್ಲಿ ನಿಮಗೆ ವಿಷಯವಾರು ಕ್ಲಾಸಸ್ಸನ್ನು ಪ್ರಾರಂಭಿಸಬೇಕು ಅನ್ನುವ ಒಂದು ದೃಷ್ಟಿಯಿಂದ ನಿಮ್ಮ ಈಗ ಮುಂದೆ ಬರುವಂಥ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಎರಡು ಸಾವಿರ ಇಪ್ಪತ್ತ್ನಾಲ್ಕರ S S C G D ಅಪ್ಲಿಕೇಶನನ್ನು ನೀವು ಹಾಕಿದ್ದೀರಿ. ಅದರದ ಎಕ್ಸಾಮ್ ಡೇಟನ್ನು ಈಗ ಆಲ್ರೆಡಿ ಬಿಟ್ಟಿದ್ದಾರೆ. ಫೆಬ್ರವರಿ ನಾಲ್ಕನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕುವರೆಗೂ S S C G D ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಅಂದರೆ ಪರೀಕ್ಷೆಗಳು ನಡೀತಾವೆ. ಆ ಪರೀಕ್ಷೆಗಳನ್ನು ನಾವು ದೃಷ್ಟಿಯಲ್ಲಿಟ್ಟುಕೊಂಡು ಅದಕ್ಕೆ ನಿಮಗೆ ಉಪಯೋಗವಾಗುವ ರೀತಿಯಲ್ಲಿ ನಾವು ವಿಷಯವಾರು ವಿಷಯದಲ್ಲಿ ಪ್ರತಿಯೊಂದು ಅಧ್ಯಾಯವಾರು ಕ್ಲಾಸಸ್ಸನ್ನು ಮಾಡಬೇಕು ಅನ್ನುವಂಥ ಒಂದು ಪ್ಲ್ಯಾನನ್ನು ಮಾಡಿಕೊಂಡಿದ್ದೇವೆ. ಆ ಪ್ರಕಾರವಾಗಿ ಇವತ್ತಿನಿಂದ ನಿಮ್ಮ ಕ್ಲಾಸಸ್ಗಳ ನಾವು ಸ್ಟಾರ್ಟ್ ಮಾಡುವ ಪ್ರಯತ್ನವನ್ನು ಮಾಡ್ತಾಯಿದ್ದೇವೆ. ಸ್ಪರ್ಧಾ ಮಿತ್ರರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ S S C G D ಒಳಗೆ ಪ್ರಮುಖವಾಗಿ ನಾಲ್ಕು ವಿಷಯಗಳ ಮೇಲೆ ಅವರು ಪ್ರಶ್ನೆಗಳನ್ನು ಕೇಳ್ತಾರೆ ಅಥವಾ ನಾಲ್ಕು ಭಾಗಗಳಾಗಿ ಅವರು ಪ್ರಶ್ನೆ ಪತ್ರಿಕೆಗಳನ್ನು ವಿಂಗಡಿಸಿದ್ದಾರೆ. ಮೊದಲನೇದು ರೀಸ್ನಿಂಗ್, ಎರಡನೇದು ಮೆಂಟಲ್ ಎಬಿಲಿ ಇದು ಸಾರಿ ಮ್ಯಾಥಮೆಟಿಕ್ಸು, ಮೂರನೇದು ಜಿ ಕೆ ಅಥವಾ ಜಿ ಎಸ್, ನಾಲ್ಕನೇದು ಇಂಗ್ಲೀಷು ಅಥವಾ ಹಿಂದಿ. ಇವು ನಾಲ್ಕು ವಿಷಯಗಳ ಮೇಲೆ ನಿಮ್ಮ ಪ್ರಶ್ನೆಗಳನ್ನು ಕೇಳ್ತಾರೆ. ರೀಸ್ನಿಂಗ್ ಮೇಲೆ ಇಪ್ಪತ್ತು ಪ್ರಶ್ನೆಗಳಿರ್ತವೆ, ನಲ್ವತ್ತು ಮಾರ್ಕ್ಸು. ಮ್ಯಾಥಮೆಟಿಕ್ಸ್ ಮೇಲೆ ಇಪ್ಪತ್ತು ಪ್ರಶ್ನೆಗಳಿರ್ತವೆ, ನಲ್ವತ್ತು ಮಾರ್ಕ್ಸು. ಜಿ ಎಸ್ ಮೇಲೆ ಇಪ್ಪತ್ತು ಪ್ರಶ್ನೆಗಳಿರ್ತವೆ, ನಲ್ವತ್ತು ಮಾರ್ಕ್ಸು. ಹಿಂದಿ ಅಥವಾ ಇಂಗ್ಲೀಷ್ ನೀವು ಎರಡರಲ್ಲಿ ಒಂದನ್ನು ಆಯ್ಕೆ ಮಾಡ್ಕೋಬೋದು. ಅದರ ಮೇಲೆ ಇಪ್ಪತ್ತು ಕ್ವಶನ್ಸ್ ಇರ್ತವೆ, ನಲ್ವತ್ತು ಮಾರ್ಕ್ಸು. ಈ ಪ್ರಕಾರವಾಗಿ ನಿಮ್ಮ ಪಠ್ಯಕ್ರಮ ಇರುತ್ತೆ ಮತ್ತು ಎಕ್ಸಾಮ್ ಪ್ಯಾಟರ್ನ್ ಈ ಪ್ರಕಾರವಾಗಿರುತ್ತೆ. ಇದೇ ಪ್ರಕಾರವಾಗಿ ನಾವು ಪ್ರತಿಯೊಂದು ವಿಷಯದಲ್ಲಿ ಆ ವಿಷಯದ ಪಠ್ಯಕ್ರಮ ಏನಿದೆ, ಆ ಪಠ್ಯಕ್ರಮದಲ್ಲಿ ಯಾವ್ಯಾವ ಟಾಪಿಕ್ಸ್ ಬರ್ತವೆ, ಆ ಟಾಪಿಕ್ಗಳ ಮೇಲೆ ಈ ಹಿಂದೆ ಅಂದರೆ ಎರಡು ಸಾವಿರ ಇಪ್ಪತ್ತ್ನಾಲ್ಕರೊಳಗೆ ಏನು ಎಸ್ ಎಸ್ ಸಿ ಎಕ್ಸಾಮ್ ನಡೀತಲ್ಲ, ಆ ಎಕ್ಸಾಮ್ನಲ್ಲಿ ಪ್ರತಿಯೊಂದು ಟಾಪಿಕ್ ಮೇಲೆ ಎಷ್ಟೆಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ, ಯಾವ್ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ ಅನ್ನೋದನ್ನು ನಾವು ಆಯ್ಕೆ ಮಾಡಿಕೊಂಡು ಪ್ರತಿಯೊಂದು ಟಾಪಿಕ್ನಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಕ್ವಶನ್ಸನ್ನು ಯಾವ ರೀತಿ ನೀವು ವಿವರಿಸ್ ಇದು ಸಾಲ್ವ್ ಮಾಡಬೇಕು ಅನ್ನೋದನ್ನು ಪ್ರತಿಯೊಂದು ಟಾಪಿಕ್ ಮೇಲೆ ವಿಡಿಯೋ ಮಾಡ್ಕೊತ ಹೋಗ್ತೀವಿ. ಅದು ನಾವು ಇವತ್ತಿನಿಂದ ಸ್ಟಾರ್ಟ್ ಮಾಡ್ತೇವೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಏನು ಮಾಡೋಣ ಅಂತಂದರೆ, ನಿಮ್ಮ ಎಸ್ ಎಸ್ ಸಿ ಜೆ ಡಿಗೆ ಸಂಬಂಧಪಟ್ಟಂಗೆ ರೀಸನಿಂಗದ ಸಿಲೆಬಸ್ ಏನಿದೆ ಹಾಗೂ ಅಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ ಅನ್ನೋದ್ರ ಬಗ್ಗೆ ಮತ್ತು ಈ ಹಿಂದೆ ನಡೆದಂಥ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಪರೀಕ್ಷೆಯಲ್ಲಿ ಯಾವ್ಯಾವ ಟಾಪಿಕ್ ಮೇಲೆ ಎಷ್ಟೆಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಬೆಲ್ ಐಕಾನನ್ನು ಪ್ರೆಸ್ ಮಾಡಿರಿ. ನಾವು ನಿಮಗೆ ಉಪಯುಕ್ತವಾದ ಮಾಹಿತಿಯನ್ನು ನೀಡುವ ಪ್ರಯತ್ನವನ್ನು ಮಾಡ್ತೇವೆ. ಸ್ಪರ್ಧಾ ಮಿತ್ರರೇ, ಇದು ನಿಮ್ಮ ಎಸ್ ಎಸ್ ಸಿ ಜಿ ಡಿಯ Reasoning Syllabus. ಮೊದಲನೇ ಟಾಪಿಕ್ ಏನು ಬರುತ್ತೆ ಅಂತಂದರೆ ಸರಣಿಗಳು. ಇಲ್ಲಿದೆ ನೋಡಿ, ಇದು ಟಾಪಿಕ್ಕು. ಇಲ್ಲಿ ಆ ಟಾಪಿಕ್ ಮೇಲೆ ಎರಡು ಸಾವಿರ ಇಪ್ಪತ್ತ್ನಾಲ್ಕರೊಳಗೆ ಎಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಮಾಹಿತಿಯನ್ನು ಕೊಡ್ತಾಯಿದ್ದೀವಿ. ನಿಮ್ಮ ಮೊದಲನೇ ಟಾಪಿಕ್ಕು ಸರಣಿಗಳು. ಸರಣಿಗಳ ಮೇಲೆ ನಿಮ್ಮ ರೀಸನಿಂಗ್ ಒಳಗೆ ಸರಣಿಗಳ ಮೇಲಿನ ಅತಿ ಹೆಚ್ಚು ಪ್ರಶ್ನೆಗಳನ್ನು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿದ್ದಾರೆ. ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ಒಟ್ಟು ಐವತ್ತ್ಮೂರು ಶಿಫ್ಟ್ಗಳಲ್ಲಿ ನಿಮ್ಮ ಎಕ್ಸಾಮ್ ನಡೆದಿದೆ. ಎಷ್ಟು? ಐವತ್ತ್ಮೂರು ಶಿಫ್ಟ್, ಐವತ್ತ್ಮೂರು ಶಿಫ್ಟ್ಗಳಲ್ಲಿ ನಿಮ್ಮ ಎಕ್ಸಾಮ್ ನಡೆದಿದೆ. ಅವು ಐವತ್ತ್ಮೂರು ಶಿಫ್ಟ್ಗಳ ಪ್ರಶ್ನೆ ಪತ್ರಗಳನ್ನು ಅನಾಲಿಸಿಸ್ ಮಾಡಿದಾಗ ಪ್ರತಿಯೊಂದು ಟಾಪಿಕ್ ಮೇಲೆ ಇಷ್ಟಿಷ್ಟು ಪ್ರಶ್ನೆಗಳನ್ನು ಕೇಳ್ಕೊತ ಬಂದಿದ್ದಾರೆ. ನಿಮ್ಮ ಸರಣಿಗಳ ಮೇಲೆ ನಾಲ್ಕು ಪ್ರಶ್ನೆಯನ್ನು ಕೇಳ್ತಾರೆ, ಮಿನಿಮಮ್ ನಾಲ್ಕು ಪ್ರಶ್ನೆಯನ್ನು ಕೇಳ್ತಾರೆ. Coding decoding next topic, coding decoding. Coding May decoding ಮೇಲೆ ಎರಡು ಪ್ರಶ್ನೆಗಳನ್ನು ಕೇಳ್ತಾರೆ. ನೆಕ್ಸ್ಟು ಸಾಮ್ಯತೆ ಅಥವಾ ಸಾದೃಶ್ಯ, ಅದ್ರ ಮೇಲೆ ನಿಮಗೆ ಪ್ರತಿಯೊಂದು ಪರೀಕ್ಷೆಯಲ್ಲಿ ಎರಡು ಪ್ರಶ್ನೆಗಳನ್ನು ಕೇಳ್ತಾರೆ. ಅದಾದ ನಂತರ ಗಣಿತದ ಕ್ರಿಯೆಗಳು, ಅದ್ರ ಮೇಲೆ ನಿಮಗೆ ಎರಡು ಪ್ರಶ್ನೆಗಳನ್ನು ಕೇಳ್ತಾರೆ. ಅಂತ ಕೇಳ್ತಾರೆ ಅನ್ನೋಕ್ಕಿಂತ ಈ ಹಿಂದಿನ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಆಮೇಲೆ ಆಸನ ವ್ಯವಸ್ಥೆಯೊಳಗೆ ಎರಡು ಪ್ರಶ್ನೆಗಳನ್ನು ಕೇಳ್ತಾರೆ. ತಾರ್ಕಿಕ ವಿಮೋಚನೆ ಒಳಗೆ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ರಕ್ತ ಸಂಬಂಧ ಬ್ಲಡ್ ರಿಲೇಷನ್ಶಿಪ್ ಒಳಗೆ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಹಾಗೆ ದಾಳಗಳು, ದಾಳಗಳೊಳಗೆ ಒಂದು ಅಥವಾ ಎರಡು ಪ್ರಶ್ನೆಯನ್ನು ಕೇಳ್ತಾರೆ. ಮ್ಯಾಕ್ಸಿಮಮ್ ಒಂದೇ ಪ್ರಶ್ನೆ ಕೇಳ್ತಾರೆ. ಕೆಲವೊಂದು ಸಲ ಇಲ್ಲಿ ಒಂದು ಕ್ವಶನ್ನ ಮೈನಸ್ ಮಾಡಿದರೆ ಆ ಕ್ವಶನ್ನ ಇಲ್ಲಿ ಕೇಳುವ ಸಾಧ್ಯತೆ ಇದೆ. ಅದಾದ ನಂತರ ಪದಗಳ ಜೋಡಣೆ, ಇದ್ರ ಮೇಲೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಆಮೇಲೆ ಸರಣಿಗಳು ನಾನ್ ವರ್ಬಲ್ ಅಂತಂದರೆ ಚಿತ್ರಗಳ ಸರಣಿಯನ್ನು ಪೂರ್ಣಗೊಳಿಸುವುದು, ಅದ್ರ ಮೇಲೆ ನಿಮಗೆ ಎರಡು ಕ್ವಶನನ್ನು ಕೇಳಿದ್ದಾರೆ. ಟೋಟಲ್ ಸರಣಿ ವರ್ಬಲ್ ನಾನ್ ವರ್ಬಲ್ ಎರಡರ ಮೇಲೆ ನಿಮ್ಗೆ ಒಟ್ಟು ಆರು ಪ್ರಶ್ನೆಗಳು, ಮ್ಯಾಕ್ಸಿಮಮ್ ತರ್ಟಿ ಪರ್ಸೆಂಟ್ ಕ್ವಶನ್ಸ್ ಇವೆರಡೇ ಟಾಪಿಕ್ ಮೇಲೆ ನಿಮ್ಗೆ ಕೇಳಿದ್ದಾರೆ. ಅದಾದ ನಂತರ ಬರೋದು ಕನ್ನಡಿ ಮತ್ತು ನೀರಿನ ಪ್ರತಿಬಿಂಬ, ಇದ್ರ ಮೇಲೆ ಒಂದು ಅಥವಾ ಎರಡು, ಹಾಗೆ ಅನ್ನೋಕ್ಕಿಂತ ಏನಿದೆ ಇವು ನಾಲ್ಕು ಟಾಪಿಕ್ ಮೇಲೆ ಏನು ಕನ್ನಡಿ ಮತ್ತು ನೀರಿನ ಪ್ರತಿಬಿಂಬ, ಹುದುಗಿರುವ ಆಕೃತಿ ಅಥವಾ ಅಡಗಿರುವ ಆಕೃತಿ, ಕಾಗದ ಮಡಚುವುದು ಮತ್ತು ಕತ್ತರಿಸುವುದು ಹಾಗೂ ಆಕೃತಿ ಪೂರ್ಣಗೊಳಿಸುವುದು. ಇವು ನಾವು ನಾಲ್ಕು ಟಾಪಿಕ್ಕಿನ ನಡುವೆ ಎರಡು ಪ್ರಶ್ನೆಯನ್ನು ಕೇಳ್ತಾರೆ. ಇದರಿಂದ ಒಂದು, ಇದರಿಂದ ಒಂದನ್ನು ಕೇಳ್ಬೋದು, ಇಲ್ಲ ಇವೆರಡೂ ತೆಗೆದು ಇದರಿಂದ ಒಂದು, ಇದರಿಂದ ಒಂದು ಕೇಳ್ಬೋದು. ಈ ರೀತಿ ಒಟ್ಟು ಇವು ನಾಲ್ಕು ಟಾಪಿಕ್ ನಡುವೆ ಎರಡು ಪ್ರಶ್ನೆಯನ್ನು ಕೇಳಿದ್ದಾರೆ. ಇದು ನಿಮ್ಮ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪರೀಕ್ಷೆಯಲ್ಲಿ ಈ ಟಾಪಿಕ್ ಟಾಪಿಕ್ ಮೇಲೆ ಇಷ್ಟಿಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಹಾಗಾಗಿ ಇದನ್ನು ನಾವು ಒಂದು ರೋಡ್ ಮ್ಯಾಪ್ ಆಗಿ ಇಟ್ಟುಕೊಂಡು ಈ ಪ್ರಕಾರನ ನಾವು ಈಗ ಕ್ಲಾಸಸನ್ನು ಮಾಡುವ ಪ್ರಯತ್ನವನ್ನು ಮಾಡ್ತೇವೆ. ಇದು ಪ್ರತಿಯೊಂದು ಟಾಪಿಕ್ ಮೇಲೆ ಎರಡು ಸಾವಿರ ಇಪ್ಪತ್ತ್ನಾಲ್ಕರೊಳಗೆ ಏನು ಪ್ರಶ್ನೆಗಳನ್ನು ಕೇಳಿದಾರಲ್ಲ, ಆ ಪ್ರಶ್ನೆಗಳ ಒಂದು ಪ್ರತಿಯೊಂದು ಟಾಪಿಕ್ ಮೇಲೆ ಒಂದು ಇಪ್ಪತ್ತೈದು ಮೂವತ್ತು ಪ್ರಶ್ನೆಗಳನ್ನು ತೆಗೆದುಕೊಂಡು ಅದನ್ನು ನಾವು ಯಾವ ರೀತಿ ಸಾಲ್ವ್ ಮಾಡಬೇಕು ಅನ್ನೋದನ್ನು ಪ್ರತಿಯೊಂದು ಟಾಪಿಕ್ದು ವಿಡಿಯೋನ ಮಾಡ್ಕೊತ ಹೋಗ್ತೀವಿ. ಅದು ನಿಮ್ಮ ಎಕ್ಸಾಮಿಗೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಆಗೇ ಆಗುತ್ತೆ. ಈಗ ಮುಂಬರುವ ಎರಡು ಸಾವಿರ ಇಪ್ಪತ್ತೈದರ ಪರೀಕ್ಷೆಯಲ್ಲೂ ಇದೇ ಸೇಮ್ ವೇಟೇಜ್ ಮೇಲೆ ಅವರು ಕ್ವಶನನ್ನು ಕೇಳ್ತಾರಾ ಸರ್ ಅಂತಂದರೆ ಮೇ ಬಿ ಕೇಳಬೋದು, ಕೇಳದೇ ಇರ್ಬೋದು. ಆದರೆ ಇವೆಲ್ಲ ಟಾಪಿಕ್ ಮೇಲೆ ನಿಮಗೆ ಕ್ವಶನ್ಸ್ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಏನಿದೆ, ಇಲ್ಲೇ ನಾಲ್ಕಿದ್ದಲ್ಲಿ ಮೂರು ಅಥವಾ ಎರಡು ಮಾಡ್ಬೋದು, ಇಲ್ಲಿ ಎರಡು ಇದ್ದಲ್ಲಿ ಮೂರು ಅಥವಾ ನಾಲ್ಕು ಮಾಡ್ಬೋದು, ಹಿಂಗೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಬೋದು. ಅದನ್ನು ಬಿಟ್ಟರೆ ಇವೆಲ್ಲ ಟಾಪಿಕ್ ಮೇಲೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ಸನ್ನು ಕೇಳೇ ಕೇಳ್ತಾರೆ. ನಿಮ್ಮ ರೀಸನಿಂಗ್ ಒಳಗೆ ಮೇನ್ ಟಾಪಿಕ್, ಇಂಪಾರ್ಟೆಂಟ್ ಟಾಪಿಕ್ಸ್ ಇವೇ ಇದ್ದಾವೆ. ಈ ಟಾಪಿಕ್ ಒಂದೊಂದು ಟಾಪಿಕದ ಬಗ್ಗೆ ನಿಮ್ಮ ಕ್ವಶನ್ ಪೇಪರ್ನ ನಾವು ಸಾಲ್ವ್ ಮಾಡ್ಕೊತ ಹೋಗ್ತೀವಿ. ಅದು ನಿಮ್ಮ ಹಂಡ್ರೆಡ್ ಪರ್ಸೆಂಟ್. ಈಗೇನು ಫೆಬ್ರವರಿ ಫೋರ್ ಅಲ್ಲ, ಹ್ಞೂ ಫೆಬ್ರವರಿ ಫೋರ್ಗೆ ನಿಮ್ಮದು S S C G D ಎರಡು ಸಾವಿರ ಇಪ್ಪತ್ತೈದರ ಪರೀಕ್ಷೆಗಳು ಸ್ಟಾರ್ಟ್ ಆಗ್ತವೆ. ಅಷ್ಟು ಒಳಗಡೆ ಇವು ಹದಿನಾಲ್ಕು ಟಾಪಿಕ್ಕು ಈ ರೀತಿ ನಿಮ್ಮ ನಾಲ್ಕು ವಿಷಯದ reasoning, mathematics, G K G S ಮತ್ತು ಇಂಗ್ಲೀಷ್. ಹಿಂದಿ ನಾವು ಇನ್ನೂ ಪ್ಲ್ಯಾನ್ ಮಾಡಿಲ್ಲ. ಇನ್ ಕೇಸ್ ಹಂಗೆ ಹಿಂದಿ ಯಾವುದಾದ್ರೂ ಒಳ್ಳೆ ಯಾರಾದರೂ ಒಳ್ಳೆ ಸ್ಟಾಫ್ ನಮಗೆ ಸಿಕ್ಕರೆ ಹಿಂದಿನೂ ಮಾಡೋ ಪ್ರಯತ್ನವನ್ನು ಮಾ ನಾವು ಮಾಡ್ತೇವೆ. ಆದರೆ ಈ ನಾಲ್ಕು ಸಬ್ಜೆಕ್ಟನ್ನು ಈ ರೀತಿ ಪ್ರತಿಯೊಂದು ಟಾಪಿಕ್ ವೈಸು ಪ್ರೀವಿಯಸ್ ಕ್ವಶನ್ ಪೇಪರ್ನ ನಾವು ಇಟ್ಟುಕೊಂಡು ನಿಮಗೆ ಎಕ್ಸ್ಪ್ಲೇನ್ ಮಾಡ್ಕೊತ ವಿಡಿಯೋ ಮಾಡ್ತಾ ಹೋಗ್ತೀವಿ. ಅದು ನಿಮ್ಮ ಎರಡು ಸಾವಿರ ಇಪ್ಪತ್ತೈದರ ಇಪ್ಪತ್ತೈದರ ಜೆ ಡಿ ಪರೀಕ್ಷೆಗೆ ನಿಮಗೆ ಹೆಲ್ಪ್ ಆಗೇ ಆಗುತ್ತೆ. ಹಾಗಾಗಿ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಮೊದಲಾಗಿ ಬಂದಿದ್ದೀರಿ, ಅದನ್ನು ನೀವು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇವತ್ತು ಈವ್ನಿಂಗಿಂದ ನಿಮ್ಮದು ರೀಸ್ನಿಂಗ್ದು ಈ ಟಾಪಿಕ್ಕು ಫಸ್ಟ್ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಆಗುತ್ತೆ. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಬೆಲ್ ಐಕನ್ನು ಪ್ರೆಸ್ ಮಾಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿರಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ಧನ್ಯವಾದಗಳು.